Akashvani Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಮಕರ ಸಂಕ್ರಾಂತಿ ಪ್ರಯುಕ್ತ ಸಂಗೀತ ಶಿಕ್ಷಕಿ ಮಡಿಕೇರಿಯ ವೀಣಾ ಎಸ್ ಹೊಳ್ಳ ಅವರಿಂದ ವಿಶೇಷ ಸಂಯೋಜಿತ ಕಾರ್ಯಕ್ರಮ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬಗಳಿಗೆ ಅದರದ್ದೇ ಆದ ಮಹತ್ವವಿದೆ. ಅದರಲ್ಲೂ ಪ್ರಮುಖ ಹಬ್ಬಗಳೆಂದು ನಾವು ಯಾವುದನ್ನು ಆಚರಿಸುತ್ತೇವೆಯೋ ಅದರಲ್ಲಿ ವೈದಿಕ ಹಿನ್ನೆಲೆಯೊಂದಿಗೆ ವೈಜ್ಞಾನಿಕ ಕಾರಣವೂ ಇದ್ದೇ ಇರುತ್ತದೆ ಅಲ್ವಾ? ಅದನ್ನು ನಾವೀಗ ತಿಳಿದುಕೊಳ್ಳೋಣವೇ? ನಮಗೆಲ್ಲ ತಿಳಿದಂತೆ ಈ ಸಮಸ್ತ ಬ್ರಹ್ಮಾಂಡದ ಭಾಗನಾದ ಮನುಷ್ಯ ಪಂಚಭೂತಗಳೆಂದು ನಾವು ಯಾವುದನ್ನು ಹೇಳುತ್ತೇವೆಯೋ, ಅಂದರೆ ಮಣ್ಣು, ನೀರು, ಗಾಳಿ, ಅಗ್ನಿ, ಆಕಾಶ, ಈ ತತ್ವಗಳಿಂದ ಹುಟ್ಟಿ ಶರೀರ ಪಡೆದಿರುತ್ತೇವೆ. ಹಾಗಾಗಿ ಅದರಲ್ಲಿನ ಬದಲಾವಣೆಗಳು ನಮ್ಮ ಶರೀರದ ಮೇಲೆ ಪರಿಣಾಮ ಬೀರುತ್ತದೆ. ಆ ಸಂದರ್ಭದಲ್ಲಿ ದೇಹಕ್ಕೆ ಬೇಕಾಗುವ ಅಂಶಗಳನ್ನು ಹಬ್ಬ ಹರಿದಿನದ ಪ್ರಸಾದವಾಗಿ ಸ್ವೀಕರಿಸಿ ಸರಿದೂಗಿಸಿಕೊಳ್ಳುತ್ತೇವೆ ಅಲ್ವೇ? ಈ ಬ್ರಹ್ಮಾಂಡವನ್ನು ಮೀರಿ ಇಲ್ಲೇನೂ ನಡೆಯುವುದಿಲ್ಲ. ಬ್ರಹ್ಮಾಂಡದ ಪ್ರತಿ ಚಲನೆ ಬದಲಾವಣೆಗಳು ನಮ್ಮ ಬದುಕಿನ ಮೇಲೆ ಪರಿಣಾಮ ಬೀರೇ ಬೀರುತ್ತದೆ ಅಲ್ವಾ? ಹಾಗಾಗಿಯೇ ಅದನ್ನು ಸರಿದೂಗಿಸಲಿಕ್ಕಾಗಿಯೇ ಹಬ್ಬಗಳೆನ್ನುವ ಈ ಆಚರಣೆ. ಯಾವುದೇ ಹಬ್ಬ ಹರಿದಿನವೇ ಆಗಲಿ, ಯಾವುದೇ ಕೆಲಸ ಕಾರ್ಯಗಳೇ ಆಗಲಿ, ವಿಘ್ನ ವಿನಾಯಕನ ಸ್ಮರಣೆ ಇಲ್ಲದೆ ಪ್ರಾರಂಭ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ನಾವೀಗ ಈ ಮಕರ ಸಂಕ್ರಾಂತಿ ಹಬ್ಬ ನಮ್ಮ ಜನಜೀವನದ ಮೇಲೆ ಯಾವ ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ, ಜನರು ಹೇಗೆ ಹೇಗೆ ಈ ಹಬ್ಬವನ್ನು ಆಚರಿಸುತ್ತಾರೆ ಎಂದು ತಿಳಿದುಕೊಳ್ಳುವ ಮೊದಲು ಗಣಪತಿ ಸ್ತುತಿಯೊಂದನ್ನು ಕೇಳೋಣವೇ? ಸಿದ್ಧಿವಿನಾಯಕಂ ಸೇವೇಹಂ, ಸಿದ್ಧಿವಿನಾಯಕಂ ಸೇವೇಹಂ ವರಂ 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 ಸಿದ್ಧಿವಿನಾಯಕಂ ಸೇವೇಹಂ.
ಬುದ್ಧಿದೇವಿ ವರಂ ಭೋಗಿ ಕಂಕಣಧರ, ಬುದ್ಧಿದೇವಿ ವರಂ ಭೋಗಿ ಕಂಕಣಧರ, ಬುದ್ಧಿದೇವಿ ವರಂ ಭೋಗಿ ಕಂಕಣಧರ, ಶುದ್ಧ ಕಲೇವರ ಸೋಮಕಳಾಧರ, ಬುದ್ಧಿದೇವಿ ವರ ಭೋಗಿ ಕಂಕಣಧರ, ಶುದ್ಧ ಕಲೇವರ ಸೋಮಕಳಾಧರ, ಸಿದ್ಧಿವಿನಾಯಕಂ ಸೇವೇಹಂ ವರಂ ಸಿದ್ಧಿವಿನಾಯಕಂ ಸೇವೇಹಂ. ಮೋದಕಹಸ್ತ ಮೂಷಕವಾಹಂ ಮುನಿಹೃದ್ಯೇಹಂ ಮೋದನಿದಾಹ, ಮೋದಕಹಸ್ತ ಮೂಷಕವಾಹಂ ಮುನಿಹೃದ್ಯೇಹಂ ಮೋದನಿದಾಹ, ವೇದಸಮೂಹ ಬೋಧಪ್ರವಾಹ, ವೇದಸಮೂಹ ಬೋಧಪ್ರವಾಹ, ವೇದಸಮೂಹ ಬೋಧಪ್ರವಾಹ, ಶ್ರೀಧನಿವಾಸ ಶ್ರುತಹರಿಕೇಶಂ ವೇದಸಮೂಹ ಬೋಧಪ್ರವಾಹ, ಶ್ರೀಧನಿವಾಸ ಶ್ರುತಹರಿಕೇಶಂ ಸಿದ್ಧಿವಿನಾಯಕಂ ಸೇವೇಹಂ ವರಂ ಸಿದ್ಧಿವಿನಾಯಕಂ ಸೇವೇಹಂ. ಸಂಕ್ರಮಣ ಕಾಲ ಪರಮ ಪವಿತ್ರ ಎಂಬುದು ನಮ್ಮ ನಂಬಿಕೆ. ಇನ್ನು ಇಲ್ಲಿ ಮಹಾಭಾರತದ ವಿಷಯಕ್ಕೆ ಬರುವುದಾದರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಬಾಣದಿಂದ ಘಾಸಿಗೊಳಗಾಗಿ ಶರಶಯ್ಯೆಯಲ್ಲಿ ಇಚ್ಛಾಮರಣಿಯಾಗಿ ಮಲಗಿದ ಭೀಷ್ಮ ಪಿತಾಮಹರು ಈ ಉತ್ತರಾಯಣ ಪುಣ್ಯಕಾಲ ಬರುವುದಕ್ಕಾಗಿ ಕಾದುಕೊಂಡಿದ್ದರಂತೆ. ಕಾರಣವೇನೆಂದರೆ, ಈ ಉತ್ತರಾಯಣ ಪುಣ್ಯಕಾಲದಂದು ದೇಹವನ್ನು ತೊರೆಯುವ ಆತ್ಮಗಳಿಗೆ ಮೋಕ್ಷಕ್ಕೆ ನೇರ ಮಾರ್ಗ ನೀಡಲಾಗುತ್ತದೆ ಎಂದು ನಂಬಲಾಗಿದೆ. ಇದನ್ನು ಜ್ಞಾನೋದಯದ ಅವಧಿ ಎಂದೂ ಕರೆಯಲಾಗುತ್ತದೆ. ಈ ದಿನ ಅತ್ಯಂತ ಮಂಗಳಕರವಾಗಿದೆ.
ಇನ್ನು ಈ ದಿನವನ್ನು ಪಾಪನಾಶಕ ದಿನ ಎಂದೂ ಕರೆಯುತ್ತಾರಂತೆ. ಯಾಕೆಂದರೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಅವನ ವಂಶಜರಿಗೆ ಮುಕ್ತಿ ಕೊಡಲು ದೇವಗಂಗೆ ಭೂಮಿಗಿಳಿದು ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮ ಸೇರಿದ ದಿನವೂ ಇದೇ ಮಕರ ಸಂಕ್ರಾಂತಿಯಂದು. ಹಾಗಾಗಿ ಇದನ್ನು ಪಾಪನಾಶನ ದಿನ ಎಂದು ಕರೀತಾರಂತೆ. ಈ ಪರಮಾತ್ಮನು ಯಾವ ಯಾವ ರೂಪದಲ್ಲಿ ಬರುತ್ತಾನೆ, ನಮ್ಮ ಪಾಪಗಳನ್ನು ಪರಿಹರಿಸುತ್ತಾನೆ ಎಂಬುದನ್ನು ಒಂದು ಹಾಡಿನ ಮೂಲಕ ಕೇಳೋಣವೇ. ಬಂದ ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು. ಬಂದ ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು. ಬಂದನು ಭರದಿಂದ ಗರುಡ ವಾಹನನಾಗಿ, ಬಂದ ಬಂದ ಭಕ್ತ ವೃಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಬಂದ ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು. ಬಂದನು ಭರದಿಂದ ಗರುಡ ವಾಹನನಾಗಿ, ಬಂದ ಬಂದ ಭಕ್ತ ವೃಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ದುರುಳನಾದ ದುರ್ಯೋಧನ ಸಭೆಯೊಳು ತರುಣಿ ದ್ರೌಪದಿಯ ಸೀರೆಯ ಸೆಳೆಯಲು, ದುರುಳನಾದ ದುರ್ಯೋಧನ ಸಭೆಯೊಳು ತರುಣಿ ದ್ರೌಪದಿಯ ಸೀರೆಯ ಸೆಳೆಯಲು, ಪರಮ ಕರುಣದಿಂದ ತರುಣಿಗಕ್ಷಯವಿತು ದ್ವಾರಕಾಧಿಪತಿ ಶ್ರೀಪತಿ ಒಲಿಯುತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಅರಗಿನ ಮನೆಯೊಳು ಪಾಂಡು ಕುಮಾರರು ಇರುತ್ತಿರೆ ಅವರಿಗೆ ಬಂದ ವಿಪತ್ತನು. ಅರಗಿನ ಮನೆಯೊಳು ಪಾಂಡು ಕುಮಾರರು ಇರುತ್ತಿರೆ ಅವರಿಗೆ ಬಂದ ವಿಪತ್ತನು. ಪರಿಹಾರವ ಮಾಡಿ ದ್ರುಪದನ ಪೊರೆಯಲು ಪರಮ ಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ.
ಗುಣನಿಧಿ ಪ್ರಾಣೇಶ ವಿಠಲನು ಬಂದ ಘನತರ ವಾದ್ಯ ವಿಶೇಷಗಳಿಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ ಘನತರ ವಾದ್ಯ ವಿಶೇಷಗಳಿಂದ. ಝಣ ಝಣರೆನ್ನುತ ಗೆಜ್ಜೆ ನದಗಳಿಂದ ತದ್ದಿಮಿ ತಕ ಧಿಮಿ ಧಿಮಿಕೆಂದು ಕುಣಿಯುತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಇನ್ನು ದೇವಿ ಭಾಗವತದ ಪ್ರಕಾರ ದೇವದೇವನಾದ ಮಹಾದೇವನಾದ ಸೂರ್ಯದೇವನು ಮಕರ ರಾಶಿಯನ್ನು ಸೇರುವ ಈ ಪರ್ವಕಾಲದಂದು ಶ್ರೀ ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನು ಬೋಧಿಸಿದ ಎನ್ನುವ ಮೂಲಕ ಇದನ್ನು ಜ್ಞಾನಕಾರಕ ದಿನ ಎಂದು ಕರೀತಾರೆ. ಈಗ ಸೂರ್ಯದೇವನ ಕುರಿತಾದ ಅಪರೂಪದ ಒಂದು ಹಾಡು. ಸಪ್ತಾಶ್ವರೂಢಂ ನಕ್ಷತ್ರಮಾಲಂ ಕೋಟಿಕಿರಣ ಭಾಸ್ಕರಾಯ. ಸಪ್ತಾಶ್ವರೂಢಂ ನಕ್ಷತ್ರಮಾಲಂ ಕೋಟಿಕಿರಣ ಭಾಸ್ಕರಾಯ. ಶ್ವೇತವರ್ಣಂ ಸ್ಫಟಿಕಶೀಲಂ ಅಗ್ನಿವರ್ಣ ಭಾಸ್ಕರಾಯ. ಶ್ವೇತವರ್ಣಂ ಸ್ಫಟಿಕಶೀಲಂ ಅಗ್ನಿವರ್ಣ ಭಾಸ್ಕರಾಯ. ಸಪ್ತಾಶ್ವರೂಢಂ ನಕ್ಷತ್ರಮಾಲಂ ಕೋಟಿಕಿರಣ ಭಾಸ್ಕರಾಯ. ಪ್ರಥಮತ ವಿಷ್ಣು ಮಧ್ಯತ ಶಂಭೋ ಅಂತ್ಯ ಬ್ರಹ್ಮ ಭಾಸ್ಕರಾಯ. ಪ್ರಥಮತ ವಿಷ್ಣು ಮಧ್ಯತ ಶಂಭೋ ಅಂತ್ಯ ಬ್ರಹ್ಮ ಭಾಸ್ಕರಾಯ. ಸಪ್ತಾಶ್ವರೂಢಂ ನಕ್ಷತ್ರಮಾಲಂ ಕೋಟಿಕಿರಣ ಭಾಸ್ಕರಾಯ. ಛಾಯಾಲೋಲಂ ಚಂದ್ರಪಾಲಂ ಗಗನ ಸಂಚಾರಿ ಭಾಸ್ಕರಾಯ. ಛಾಯಾಲೋಲಂ ಚಂದ್ರಪಾಲಂ ಗಗನ ಸಂಚಾರಿ ಭಾಸ್ಕರಾಯ.
ಸಪ್ತಾಶ್ವರೂಢಂ ನಕ್ಷತ್ರಮಾಲಂ ಕೋಟಿಕಿರಣ ಭಾಸ್ಕರಾಯ. ಶ್ವೇತಾರಾಧಂ ಪೂರ್ಣಾರಾಧಂ ಅಷ್ಟಮಹಸ್ತ ಭಾಸ್ಕರಾಯ. ಶ್ವೇತಾರಾಧಂ ಪೂರ್ಣಾರಾಧಂ ಅಷ್ಟಮಹಸ್ತ ಭಾಸ್ಕರಾಯ. ಸಪ್ತಾಶ್ವರೂಢಂ ನಕ್ಷತ್ರಮಾಲಂ ಕೋಟಿಕಿರಣ ಭಾಸ್ಕರಾಯ. ಭಾಸ್ಕರಾಯ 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 ಭಾಸ್ಕರಾಯ.
ಇನ್ನು ಮತ್ಸ್ಯ ಪುರಾಣದ ಪ್ರಕಾರ ದೇವತೆಗಳ ದಿನ ಅಂತ ಶುರುವಾಗುವುದು ಈ ಮಕರ ಸಂಕ್ರಮಣದಂದೇ. ಹಾಗಾಗಿಯೇ ಇದನ್ನು ಕಲ್ಯಾಣಕಾರಕ ದಿನ ಅಂತಲೂ ಕರೀತಾರಂತೆ. ಇಂತಹ ಪುಣ್ಯ ದಿನದಂದು ದೇವರ ದೇವನನ್ನು ಹಾಡಿನ ಮೂಲಕ ಬರಮಾಡಿಕೊಳ್ಳೋಣವೇ?
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ಉರಗ ಶಯನ ಬಂದ ಗರುಡ ಗಮನ ಬಂದ, ಉರಗ ಶಯನ ಬಂದ ಗರುಡ ಗಮನ ಬಂದ, ನರಗೊಲಿದವ ಬಂದ ನಾರಾಯಣ ಬಂದನೋ, ನರಗೊಲಿದವ ಬಂದ ನಾರಾಯಣ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ಮಂದರೋಧರ ಬಂದ ಮಾಮನೋಹರ ಬಂದ, ಮಂದರೋಧರ ಬಂದ ಮಾಮನೋಹರ ಬಂದ, ಬೃಂದಾವನಪತಿ ಗೋವಿಂದ ಬಂದನೋ, ಬೃಂದಾವನಪತಿ ಗೋವಿಂದ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ನಕ್ರಹರನು ಬಂದ ಚಕ್ರಧರನು ಬಂದ, ಚಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರ ಗೋಲಿದ ತ್ರಿವಿಕ್ರಮ ಬಂದನೋ, ಅಕ್ರೂರ ಗೋಲಿದ ತ್ರಿವಿಕ್ರಮ ಬಂದನು. ದೇವ ಬಂದ ನಮ್ಮ ಸ್ವಾಮಿ ಬಂದನೋ, ದೇವರ ದೇವ ಶಿಖಾಮಣಿ ಬಂದನು. ಪಕ್ಷಿ ವಾಹನ ಬಂದ ಲಕ್ಷ್ಮಣಾಗ್ರಜ ಬಂದ, ಪಕ್ಷಿ ವಾಹನ ಬಂದ ಲಕ್ಷ್ಮಣಾಗ್ರಜ ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನು. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನು. ನಿಗಮ ಗೋಚರ ಬಂದ ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ ನಿತ್ಯ ತೃಪ್ತನು ಬಂದ, ನಗೆ ಮುಖ ಪುರಂದರ ವಿಠಲ ಬಂದನೋ, ನಗೆ ಮುಖ ಪುರಂದರ ವಿಠಲ ಬಂದನು. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನು. ದೇವ ಬಂದ ನಮ್ಮ ದೇವ ಬಂದ ನಮ್ಮ ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನು.
ಈ ರೀತಿ ಸಂಕ್ರಾಂತಿಯನ್ನು ದೈವಿಕವಾಗಿ ಆಚರಿಸಿದರೆ ವೈಜ್ಞಾನಿಕವಾಗಿ ಈ ದಿನ ಹೇಗೆ ಮಹತ್ವ ಎಂಬುದನ್ನು ನೋಡಿದಾಗ, ಸಾಮಾನ್ಯವಾಗಿ ಬೇಸಿಗೆಯ ಕಾಲದಲ್ಲಿ ಸೂರ್ಯನ ಶಾಖ ಹೆಚ್ಚು ಹೊತ್ತು ಇರುವುದರಿಂದ ಕತ್ತಲು ತಡವಾಗಿ ಆಗುತ್ತದೆ, ಅಂದರೆ ಕತ್ತಲಿನ ಅವಧಿ ಕಡಿಮೆ. ಚಳಿಗಾಲದಲ್ಲಿ ಸೂರ್ಯನ ಶಾಖ ಕಡಿಮೆ ಹೊತ್ತು ಇರುವುದರಿಂದ ಬೇಗ ಕತ್ತಲಾಗುತ್ತದೆ, ಅಂದರೆ ಕತ್ತಲು ಅಧಿಕ. ಆದರೆ ಮಕರ ಸಂಕ್ರಮಣದಂದು ಮಾತ್ರ ಎರಡೂ ಕೂಡ ಸಮಾನವಾಗಿರುತ್ತೆ. ಇಲ್ಲಿವರೆಗೆ ತೀವ್ರವಾಗಿರುವ ಚಳಿಗಾಲ ತನ್ನ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಳಲು ಶುರು ಮಾಡುತ್ತದೆ. ಮಕರ ಸಂಕ್ರಮಣದ ನಂತರ ಕತ್ತಲಿನ ಅವಧಿ ಕಡಿಮೆಯಾಗಲು ಶುರುವಾಗುತ್ತದೆ. ಇದು ಖಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಕರ ಸಂಕ್ರಾಂತಿಯ ಆಚರಣೆಯ ಹಿನ್ನೆಲೆ. ಇನ್ನು ಕೃಷಿ ಪ್ರಧಾನ ದೇಶವಾದ ಭಾರತದಲ್ಲಿ ಇದೊಂದು ಸುಗ್ಗಿ ಹಬ್ಬ ಕೂಡ.
ಸುಗ್ಗಿ ಹಬ್ಬದ ಪ್ರತೀಕವಾದ ಈ ದಿನದಂದು ಮನೆಯಲ್ಲಿರುವ ಎತ್ತುಗಳಿಗೆ ಬಣ್ಣ ಹಚ್ಚಿ ಹೂ ಅಲಂಕಾರ ಮಾಡಿ ಊರ ತುಂಬ ಮೆರವಣಿಗೆ ಮಾಡಲಾಗುತ್ತದೆ. ಇವುಗಳಿಗೆಂದೇ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಬೆಳೆದ ಬೆಳೆಗಳನ್ನು ಒಂದೆಡೆ ಹರವಿ ಸುತ್ತಲೂ ಶೃಂಗಾರ ಮಾಡಿ ಪೂಜೆ ಮಾಡಲಾಗುತ್ತದೆ. ಇನ್ನು ಹೆಣ್ಣು ಮಕ್ಕಳು ಸಾಂಪ್ರದಾಯಿಕ ಉಡುಪು ಧರಿಸಿ ಎಳ್ಳಿನ ಮಿಶ್ರಣವನ್ನು ಮನೆ ಮನೆಗೆ ತೆರಳಿ ಹಂಚಿ ಹಾರೈಸಿ ಸಂಭ್ರಮಿಸುತ್ತಾರೆ. ಈ ಹಬ್ಬದಂದು ಜನರು ಆಹಾರ ಸಂಗ್ರಹಣೆ ಮಾಡುವುದರಿಂದ ಇದು ಸುಗ್ಗಿ ಹಬ್ಬ ಎನಿಸಿಕೊಂಡಿದೆ. ನಾವು ಬೆಳೆದ ಫಸಲು ಮನೆ ತುಂಬಿದ ಸಡಗರವೇ ಈ ಹಬ್ಬದ ಪ್ರಮುಖ ಆಚರಣೆ. ಸಂಕ್ರಾಂತಿ ಹಬ್ಬದ ನಂತರ ವಾತಾವರಣದಲ್ಲಿಯ ಉಷ್ಣಾಂಶ ಹೆಚ್ಚಾಗುವುದರಿಂದ ಕೃಷಿ ಚಟುವಟಿಕೆಗಳೆಲ್ಲ ಪ್ರಾರಂಭವಾಗುತ್ತದೆ. ಸಾಧಾರಣವಾಗಿ ಭತ್ತ, ರಾಗಿ ಮುಂತಾದ ದ್ವಿದಳ ಧಾನ್ಯಗಳ ಬೆಳೆಯನ್ನು ಬಿತ್ತಲು ಪ್ರಾರಂಭ ಮಾಡುತ್ತಾರೆ. ಸಂಕ್ರಾಂತಿಯನ್ನು ವಿಭಿನ್ನವಾಗಿ ಆಚರಿಸುವ ಮಲೆನಾಡಿಗರು ಸುಗ್ಗಿ ಹಬ್ಬಕ್ಕೆ ಪೂರ್ವದಲ್ಲಿ ಭತ್ತದ ತೆನೆ ಕಟ್ಟುವ ಸಮಯದಲ್ಲಿಯೇ ಭೂಮಣ್ಣಿ ಹಬ್ಬ ಎಂಬ ಮೂಲಕ ಭೂತಾಯಿಯ ಫಲವಂತಿಕೆಯ ಪ್ರತೀಕವಾಗಿ ಸೀಮಂತವನ್ನು ವಿಭಿನ್ನವಾಗಿ ಆಚರಿಸುತ್ತಾರೆ. ಹೀಗಾಗಿ ಸಂಕ್ರಾಂತಿ ಮಲೆನಾಡಿಗರಲ್ಲಿ ವಿಶೇಷ ಎನಿಸದಿದ್ದರೂ ವಿಭಿನ್ನವಾದ ಆಚರಣೆಗಳನ್ನು ನೋಡಬಹುದು. ನೆಲಮೂಲದ ದೇಶೀ ಸಂಸ್ಕೃತಿಯ ಆರಾಧಕರಾದ ಇವರಿಗೆ ಬಾವಿ, ಕೆರೆ, ನದಿ, ಭೂಮಿ, ಮರ, ಗಿಡ ಸರ್ವ ಪ್ರಕೃತಿಯು ದೈವಸ್ವರೂಪ. ಕೆಲವು ಕಡೆ ಸಂಕ್ರಾಂತಿ ಬಂದಿದೆ ಎಂದು ಮೂರು ದೋಸೆಯನ್ನು ಎಡೆಯಿಟ್ಟು ಪೂಜೆ ಮಾಡುವ ಪದ್ಧತಿಯೂ ಇದೆ. ಬೆಳೆಗಳ ಕೊಯ್ಲು ಅಥವಾ ಕಟಾವು ಮಾಡುವ ಈ ಸಮಯದಲ್ಲಿ ಬೆಳೆಯನ್ನು ನೀಡಿದ ಭೂತಾಯಿಗೆ, ಸಹಾಯ ನೀಡಿದ ಎತ್ತುಗಳಿಗೆ, ಶಕ್ತಿ ಕೊಡುವ ಸೂರ್ಯನಿಗೆ ರೈತರು ನಮಸ್ಕರಿಸಿ ಹುಗ್ಗಿ ತಿಂದು ಸುಗ್ಗಿ ಮಾಡುತ್ತಾರೆ. ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ, ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ, ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೊಳು, ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೊಳು, ಒಗ್ಗಿಲಿ ಕರೆದರೆ ಹಿಗ್ಗಿಲಿ ಹೋಗಿ, ಒಗ್ಗಿಲಿ ಕರೆದರೆ ಹಿಗ್ಗಿಲಿ ಹೋಗಿ, ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ, ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಹೊಲದವ ಕರೆದರೆ ಹೋಗಲೇಬೇಕು, ನೆಲೆಯನು ತಿಳಿಯಬೇಕು,
ಹೊಲದವ ಕರೆದರೆ ಹೋಗಲೇಬೇಕು, ನೆಲೆಯನು ತಿಳಿಯಬೇಕು. ಕುಲದವರೊಂದು ಸಲಿಗೆಯು ಸಾಕು, ಬಲು ಜೋಕಿರಬೇಕು. ಹೊಲದೊಳು ಬೆಳೆದಿಹ ಹುಳ್ಳಿ ಮಿಕ್ಕಿ ಕಸ, ಹೊಲದೊಳು ಬೆಳೆದಿಹ ಹುಳ್ಳಿ ಮಿಕ್ಕಿ ಕಸ, ತಳದ ಕೋಲಿಯ ದಾಟಿ ಕೊಯ್ಯೋಣು ಗೆಳತಿ, ತಳದ ಕೋಲಿಯ ದಾಟಿ ಕೊಯ್ಯೋಣು ಗೆಳತಿ, ಸುಗ್ಗಿ ಮಾಡೋಣು ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣು ಬಾರವ್ವ ಗೆಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ, ಸುಮ್ಮನ್ಯಾಕ ಕುಳತಿ. ಏಳೆಂಟು ಅಕ್ಕಡಿಯ ಎಣಿಸಿ ನಮ್ಮ ಬಾಳನು ಅದರೊಳು ದಣಿಸಿ, ಏಳೆಂಟು ಅಕ್ಕಡಿಯ ಎಣಿಸಿ ನಮ್ಮ ಬಾಳನು ಅದರೊಳು ದಣಿಸಿ, ಕಾಳಕೂಟ ವಿಷ ಎಣಿಸಿ ನಂಟಿನ, ಕಾಳಕೂಟ ವಿಷ ಎಣಿಸಿ ನಂಟಿನ, ಸೋಲುಗಳೆಲ್ಲವ ಗಣಿಸಿ, ಬಾಳಿನ ರಾಗಿ ನವಣೆ ಸಜ್ಜೆಯ, ಬಾಳಿನ ರಾಗಿ ನವಣೆ ಸಜ್ಜೆಯ, ಓಲ್ಯಾಡುತ್ತ ಬಲು ರಾಗಾದಿ ಕೊಯ್ಯುತ, ಓಲ್ಯಾಡುತ್ತ ಬಲು ರಾಗಾದಿ ಕೊಯ್ಯುತ, ಸುಗ್ಗಿ ಮಾಡೋಣು ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣು ಬಾರವ್ವ ಗೆಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ, ಸುಮ್ಮನ್ಯಾಕ ಕುಳತಿ. ಶಿಶುನಾಳದೀಶನೆ ಗುರುವು ಅವ ಕರದಲ್ಲಿ ಹೋಗೋದು ತರವು, ಶಿಶುನಾಳದೀಶನೆ ಗುರುವು ಅವ ಕರದಲ್ಲಿ ಹೋಗೋದು ತರವು. ಕಸವ ಕಳೆದ ಕೈ ಕುಡುಗೋಲ ಹಿಡಿಯುತ್ತ, ಕಸವ ಕಳೆದ ಕೈ ಕುಡುಗೋಲ ಹಿಡಿಯುತ್ತ, ಹಸನಾಗಿ ಹಲವರು ಹರಿವ ಮನವ ಸುಟ್ಟು, ಹಸನಾಗಿ ಹಲವರು ಹರಿವ ಮನವ ಸುಟ್ಟು, ಸುಗ್ಗಿ ಮಾಡೋಣು ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣು ಬಾರವ್ವ ಗೆಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ, ಸುಮ್ಮನ್ಯಾಕ ಕುಳತಿ ಗೆಳತಿ, ಸುಮ್ಮನ್ಯಾಕ ಕುಳತಿ.
ಮಕರ ಸಂಕ್ರಾಂತಿಯ ಆಚರಣೆಯಲ್ಲಿ ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ. ಮಕರ ಸಂಕ್ರಾಂತಿಯ ದಿನ ಎಳ್ಳು ಬೀರುವುದು ಒಂದು ಸಂಪ್ರದಾಯ. ಎಳ್ಳು, ನೆಲಕಡಲೆ, ಕೊಬ್ಬರಿ ಇವೆಲ್ಲ ಎಣ್ಣೆಯ ಅಂಶಗಳಿಂದ ಕೂಡಿರುವುದರಿಂದ, ಅಲ್ಲದೆ ಚಳಿಗಾಲದಲ್ಲಿ ದೇಹ ಎಣ್ಣೆಯ ಅಂಶಗಳನ್ನು ಕಳೆದುಕೊಂಡಿರುವುದರಿಂದ ದೇಹಕ್ಕೆ ಎಣ್ಣೆಯ ಅಂಶವೂ ಬೇಕಾಗಿರುವುದರಿಂದ ಆಹಾರದ ರೂಪದಲ್ಲಿ ಈ ಮೂಲಕ ಕೊಡಲಾಗುತ್ತದೆ. ಹಾಗೂ ಬೆಲ್ಲದಂತಹ ಶಾಖೋತ್ಪನ್ನಗಳನ್ನು ಕೊಡುವ ಮೂಲಕ ದೇಹಕ್ಕೆ ಬೇಕಾಗಿರುವ ಪೌಷ್ಟಿಕಾಂಶಗಳನ್ನು ಹೆಚ್ಚಾಗಿ ತಿನ್ನಿ ಅಂತ ಸೂಚ್ಯವಾಗಿ ಹೇಳಲಾಗುತ್ತದೆ. ಇಲ್ಲಿ ಎಳ್ಳು ಬೆಲ್ಲದ ಮಹತ್ವವನ್ನು ತಿಳಿಯ ಹೊರಟರೆ ಎಳ್ಳು ಕೊಡುವುದರಿಂದ ನಾವು ಋಣಮುಕ್ತರಾಗುತ್ತೇವೆ. ಅಲ್ಲದೆ ಬೆಲ್ಲವನ್ನು ಕೊಡುವುದರ ಮೂಲಕ ಬೆಲ್ಲದಂತೆ ನಮ್ಮ ಮಾತು ಸಿಹಿಯಾಗಿದ್ದು ಇತರರಿಗೆ ಒಳಿತನ್ನು ಬಯಸಬೇಕೆಂಬುದನ್ನು ತಿಳಿಸಿಕೊಡುತ್ತದೆ. ಇನ್ನು ಕಬ್ಬು ಕೊಡುವುದರಿಂದ ನಮ್ಮ ಸಂಬಂಧ ಗಟ್ಟಿಗೊಳ್ಳುತ್ತದೆ. ನಾವು ಮಾಡುವ ಕೆಲಸದಲ್ಲಿ ದೃಢತೆ ಇರಲಿ ಎಂಬುದಾಗಿ ಕಬ್ಬು ಸೂಚಿಸುತ್ತದೆ. ಸಂಕ್ರಾಂತಿಯನ್ನು ಕೇವಲ ದಕ್ಷಿಣದಲ್ಲಿ ಮಾತ್ರ ಆಚರಿಸದೆ ಇಡೀ ದೇಶವನ್ನು ಒಂದುಗೂಡಿಸುವ ಉದ್ದೇಶ ಹೊಂದಿರುವುದರಿಂದ ದೇಶದಲ್ಲೆಲ್ಲೆಡೆ ಆಚರಿಸಲ್ಪಡುತ್ತದೆ. ಮಹಾರಾಷ್ಟ್ರದಲ್ಲಿ ಜನರು ಸಿಹಿ ತಿಂಡಿಗಳನ್ನು ತಯಾರಿಸುತ್ತಾರೆ ಮತ್ತು ಅದನ್ನು ತಮ್ಮ ಸ್ನೇಹಿತರಿಗೆ ಹಂಚುತ್ತಾರೆ. ಅವರು ಮಕರ ಸಂಕ್ರಾಂತಿಯನ್ನು ಸೌಹಾರ್ದದ ಹಬ್ಬವೆಂದು ಪರಿಗಣಿಸುತ್ತಾರೆ. ಗುಜರಾತ್ನಲ್ಲಿ ಮಕರ ಸಂಕ್ರಾಂತಿಯನ್ನು ಪತಂಗಿ ಎನ್ನುವ ಮೂಲಕ ಗಾಳಿಪಟಗಳನ್ನು ಹಾರಿಸುವ ಮೂಲಕ ಆಚರಿಸಲಾಗುತ್ತದೆ. ವಿವಿಧ ಗಾಳಿಪಟಗಳ ನಡುವಿನ ಸ್ಪರ್ಧೆಯನ್ನು ವೀಕ್ಷಿಸಲು ಜನರು ಛಾವಣಿಯ ಮೇಲೆ ಸೇರುತ್ತಾರೆ. ಆ ದಿನ ಆಕಾಶದಲ್ಲಿ ಎಲ್ಲ ಬಣ್ಣಗಳ ಮತ್ತು ಗಾತ್ರಗಳ ಗಾಳಿಪಟಗಳು ತುಂಬಿರುತ್ತದೆ. ಈ ಹಬ್ಬವನ್ನು ಪೊಂಗಲ್, ಮಾಘಿ, ಭೋಗಿ, ಉತ್ತರಾಯಣ ಮತ್ತು ಖಿಚಡಿ ಮುಂತಾದ ವಿಭಿನ್ನ ಹೆಸರುಗಳು ಮತ್ತು ಪದ್ಧತಿಗಳೊಂದಿಗೆ ದೇಶದಾದ್ಯಂತ ಆಚರಿಸಲಾಗುತ್ತದೆ. ಪಂಜಾಬ್ನಲ್ಲಿ ಇದನ್ನು ಮಾಘಿ ಎಂದು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸಂಕ್ರಾಂತಿ ಎಂದು, ಅಸ್ಸಾಂನಲ್ಲಿ ಭೋಗಾಲಿ ಬಿಹು ಎಂದು ಆಚರಿಸಲಾಗುತ್ತದೆ. ಬಿಹಾರ್ ಮತ್ತು ಜಾರ್ಖಂಡ್ನಲ್ಲಿ ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ದೆಹಲಿ ಮತ್ತು ಹರಿಯಾಣದಲ್ಲಿ ಸಹೋದರರು ವಿವಾಹಿತ ಸಹೋದರಿಯರಿಗೆ ಸಿಧಾವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಗೋವಾದಲ್ಲಿ ಹಲ್ದಿ ಕುಂಕುಮ್ ಮಾಡುತ್ತಾರೆ. ಹಿಮಾಚಲ ಪ್ರದೇಶದಲ್ಲಿ ಇದನ್ನು ಮಾಘಸಾಜಿ ಎಂದು ಕರೆಯಲಾಗುತ್ತದೆ. ತಮಿಳುನಾಡಿನಲ್ಲಿ ಪೊಂಗಲ್ ಎಂದು ಕರೆಯುವ ಈ ಹಬ್ಬ ನಾಲ್ಕು ದಿನಗಳ ಹಬ್ಬ. ಇಲ್ಲಿ ಮೊದಲನೆಯ ದಿವಸ ಭೋಗಿ ಎಂದು, ಎರಡನೆಯ ದಿನ ಪೊಂಗಲ್ ಎಂದು, ಮೂರನೆಯ ದಿವಸ ಮಾಟು ಪೊಂಗಲ್ ಎಂದು, ಕಾಣು ಪೊಂಗಲ್ ಎಂದು ನಾಲ್ಕನೇ ದಿವಸ ಆಚರಿಸುತ್ತಾರೆ. ಈ ಹಬ್ಬವು ವಸಂತ ಋತುವಿನ ಆಗಮನವನ್ನು ಸಹ ಸೂಚಿಸುತ್ತದೆ. ಕೆಲವರು ಈ ಸಂದರ್ಭದಲ್ಲಿ ಕಂಬಳಿಯನ್ನು ನಿರ್ಗತಿಕರಿಗೆ ನೀಡುವ ಮೂಲಕ ಸಾರ್ಥಕ್ಯಗೊಳಿಸುತ್ತಾರೆ. ಸಾಮಾನ್ಯವಾಗಿ ಹಬ್ಬವು ಜನರು ತಮ್ಮ ಕುಟುಂಬ, ಬಂಧುಗಳು, ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಉತ್ತಮ ಕ್ಷಣಗಳನ್ನು ಒದಗಿಸಿಕೊಡುತ್ತದೆ. ಧನುರ್ಮಾಸದ ಈ ಸಮಯದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಯಾವ ಶುಭ ಕಾರ್ಯವನ್ನು ಮಾಡುವಂತಿಲ್ಲ. ಆದರೆ ಮಕರ ಮಾಸ ಆರಂಭವಾಗುತ್ತಿದ್ದಂತೆ ಮತ್ತೆ ಮದುವೆ ಮುಂಜಿಗಳ ಆಚರಣೆ ಆರಂಭವಾಗುತ್ತದೆ. ಕೇರಳದ ಶಬರಿಮಲೆಯಲ್ಲಿ ಕಾಣುವ ಮಕರ ಜ್ಯೋತಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇದೆ.
ಅಯ್ಯಪ್ಪ ವ್ರತಾಧಾರಿಗಳಾದ ಜನರು ಶಬರಿಮಲೆಗೆ ತೆರಳಿ ತಮ್ಮ ಸ್ವಾಮಿಯ ಪಾದಕ್ಕೆರಗಿ ಮಕರ ಜ್ಯೋತಿಯ ದರ್ಶನವನ್ನು ಪಡೆದರೆ ಜನ್ಮ ಸಾರ್ಥಕವಾಗುವುದೆಂಬ ನಂಬಿಕೆ. ಇದರಿಂದಾಗಿ ಲಕ್ಷೋಪಲಕ್ಷ ಜನರು ಈ ಜ್ಯೋತಿಯ ದರ್ಶನಕ್ಕಾಗಿ ವರ್ಷಂಪ್ರತಿ ಶಬರಿಮಲೆ ಸನ್ನಿಧಾನಕ್ಕೆ ಆಗಮಿಸುತ್ತಾರೆ. ಮಕರ ವಿಳಕ್ಕು ಎಂದು ಕರೆಯಲ್ಪಡುವ ಈ ಜ್ಯೋತಿಯು ಶಬರಿಮಲೆಯ ಬೆಟ್ಟದಿಂದ ಮೂರು ಬಾರಿ ಗೋಚರಿಸುತ್ತದೆ. ಈಗ ಮಕರ ಜ್ಯೋತಿಗೆ ನಮಸ್ಕರಿಸುತ್ತಾ ಕಾರ್ಯಕ್ರಮಕ್ಕೆ ವಿರಾಮ ಮಾಡೋಣವೇ.
ಹರಿವರಾಸನಂ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಅರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ.
ಶ್ರೋತೃಗಳೇ, ಇದುವರೆಗೆ ಮಕರ ಸಂಕ್ರಾಂತಿ ಪ್ರಯುಕ್ತ ಸಂಗೀತ ಶಿಕ್ಷಕಿ ಮಡಿಕೇರಿಯ ವೀಣಾ ಎಸ್ ಹೊಳ್ಳ ಅವರಿಂದ ವಿಶೇಷ ಸಂಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸರ್ವರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಮಹಿಳಾಲೋಕ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಶ್ರೋತೃಗಳೇ, ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.